Hi friends, welcome back to Anjali blog. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ನೋಡಿ. ಇವತ್ತು ನೋಡಿ ಸುಲಭವಾಗಿ ಮನೆಯಲ್ಲೇ ಹೇಗೆ Lachha paratha ಮಾಡೋದು, ಪಂಜಾಬಿ ಸ್ಟೈಲ್, ಕೇರಳ ಸ್ಟೈಲ್ ಹೇಗೆ ಮಾಡೋದು, ಆ ಕಡೆ ತುಂಬ ಫೇಮಸ್ಸು. ನೋಡೋಣ ಬನ್ನಿ, ನಮ್ಮ ಕಡೆನೂ ಮಾಡ್ಕೊಂಡು ನೋಡೋಣ ಹೇಗೆ ಸುಲಭವಾಗಿ ಮನೆಯಲ್ಲೇ ಮಾಡೋದೆಂದು ತೋರಿಸ್ತೀನಿ. ನಾನು 5 ಥರ Lachha paratha ಮಾಡ್ಕೊಂಡಿದ್ದೀನಿ ನೋಡಿ. ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋಲ್ಲಿ ನಾನು 5 ಥರ Lachha paratha ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಒಂದೇ ಸರಿ ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಲ್ದಂಗೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇವಾಗ ಬನ್ನಿ, ನಾನು ಹಿಟ್ಟು ಕಲಸೋದ್ರಿಂದ ಸ್ಟಾರ್ಟ್ ಮಾಡೋಣ. ನಾನು 400 ಗ್ರಾಮ್ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಗೋಧಿ ಹಿಟ್ಟು 1 ಕಪ್ಪು, ಮೈದಾ ಹಿಟ್ಟು 1 ಕಪ್ ತೊಗೊಂಡ್ರೂ ನಡೆಯುತ್ತೆ. ಹೋಟೆಲಲ್ಲೆಲ್ಲ ಮೈದಾ ಹಿಟ್ಟಿನಿಂದೇ ಮಾಡ್ತಾರೆ. 1 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ, 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಪ್ಷನಲ್, ನೀವು ಹಾಕ್ಕೊಂಡ್ರೆ ಹಾಕ್ಬೋದು, ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ. 2 ಸ್ಪೂನ್ ಚಿರೋಟೆ ರವೆ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ, ಉಗುರು ಬೆಚ್ಚಗಿರಬೇಕು, ಹಾಲು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಬೆಚ್ಚಗಿರಬೇಕು. ಯಾವ ಕಪ್ನಿಂದ ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ಆ ಕಪ್ನಿಂದನೇ 1 ಕಪ್ ನೀರು ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇವಾಗ ನಾನು ಕಲಿಸ್ಕೋತಾ ಇದ್ದೀನಲ್ಲ, ಈ ಥರ ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು ನೋಡಿ. ಚೆನ್ನಾಗಿ ಒತ್ತಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ 1 ಅವರ್ ರೆಸ್ಟ್ ಮಾಡಲು ಇಡಬೇಕು ಇದು ಹಿಟ್ಟನ್ನ ನೋಡಿ. ಇವಾಗ ಒಂದು ಬೌಲಲ್ಲಿ ಹಾಕಿ ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಇಡ್ತೀನಿ 1 ಅವರ್ ರೆಸ್ಟ್ ಮಾಡಲು. ಇವಾಗ ಬನ್ನಿ, ಈ ಕಡೆ ನಾನು ಮಸಾಲ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಸೈಜ್ ಈರುಳ್ಳಿ ತೊಗೊಂಡು ಚೆನ್ನಾಗಿ ಲೇಯರ್ ಉದ್ದ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಅವಾಗ ಅದು ಆದಮೇಲೆ ಸ್ವಲ್ಪ ಕಸ್ತೂರಿ ಮೆಂತಿ ತೊಗೊಂಡಿದ್ದೀನಿ, 2 ಹಸಿಮೆಣಸಿನ್ಕಾಯಿ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಾ ಮಸಾಲ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇವಾಗ ಕೈಲಿಂದ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನೋಡಿ, ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲ ಅಂದರೆ ನೀವು ಸ್ವಲ್ಪ ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರು ನಡೆಯುತ್ತೆ, ಕಸ್ತೂರಿ ಮೆಂತಿ ಇಲ್ಲ ಅಂದರೆ. ಇವಾಗ ನೋಡಿ 1 ಅವರ್ ಆಗಿದೆ. 1 ಅವರ್ ರೆಸ್ಟ್ ಮಾಡಲು ಇಟ್ಟಿದೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಈ ಥರ ಎಳ್ಕೊಂಡ್ರೂ ಕಡಿತಾ ಇಲ್ಲ ನೋಡಿ. ಇವಾಗ ಸ್ವಲ್ಪ ಹಿಟ್ಟು ಹಾಕಿ ಮತ್ತೆ ಚೆನ್ನಾಗಿ ನಾದ್ಕೋಬೇಕು. ಒಂದು 5 ನಿಮಿಷ ಚೆನ್ನಾಗಿ ನಾದಬೇಕು ಫ್ರೆಂಡ್ಸ್ ನೋಡಿ. ಇವಾಗ ನಾದ ಮೇಲೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾನು 5 ಥರ ಪರಾಟ ಮಾಡ್ತಾ ಇದ್ದೀನಿ ಅಂತಲ್ಲ, 5 ಉಳ್ಳಿ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ನಾನು ನೋಡಿ, ಇವಾಗ ನಾನು 5 ಉಳ್ಳಿ ಮಾಡ್ಕೊಂಡು ಇಟ್ಕೋತೀನಿ. ಇಟ್ಕೊಂಡು ಅದ್ರ ಮೇಲೆ ಒಂದು ಮುಚ್ಚಳ ಒಂದು ಅರ್ಬೆ ಹಾಕಿ ಮುಚ್ಚಿಡಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ಆರುತ್ತೆ ನೋಡಿ. ನೋಡಿ ಇವಾಗ ನಾನು ಚಪಾತಿ ಲಟ್ಟಿಸ್ಕೋತೀವಲ್ಲ, ಆ ಥರ ತೆಳ್ಳಗೆ ಲಟ್ಟಿಸ್ಕೋಬೇಕು.
ಚೆನ್ನಾಗಿ ಲಟ್ಟಿಸ್ಬೇಕು ನೋಡಿ, ತೆಳ್ಳಗೆ ಲಟ್ಟಿಸ್ಕೋಬೇಕು, ಇದು ತುಂಬ ಇಂಪಾರ್ಟೆಂಟು ನೋಡಿ. ಇವಾಗ ಸ್ವಲ್ಪ ಟೈಮ್ ಹತ್ತುತ್ತೆ, ಟೈಮ್ ಸ್ವಲ್ಪ ಜಾಸ್ತಿನೇ ಬೇಕು. ಇವಾಗ ಕಟ್ ಮಾಡ್ಕೋಕೆಲ್ಲ ಟೈಮ್ ಜಾಸ್ತಿನೇ ಬೇಕು. ಇದು ಒಂದು ಜರ ಜಾಸ್ತಿ ಬೇಕು ಈ ಲಚ್ಚ ಪರಾಟ. ಸಿಂಪಲ್ ಲಚ್ಚ ಪರಾಟಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕು ನೋಡಿ. ಇವಾಗ 2 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದು. ತುಪ್ಪ ಹಚ್ಚಿದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ನಾನು ತುಪ್ಪನೇ ತೊಗೊಂಡಿದ್ದೀನಿ ನೋಡಿ. ಹೊರಗಡೆ ಎಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಅದೇ ಥರ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಹೋಟೆಲಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಕೈಲಿಂದ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಕೈಲಿಂದ ಹಾಕಿದ್ರೆ ಅಷ್ಟು ಎಲ್ಲ ಕಡೆ ಅಷ್ಟು ಚೆನ್ನಾಗಿ ಬೀಳಲ್ಲ ಅಂತ ನಾನು ಚಾ ಸೋಸೋ ಚಾಣಿ ಇರುತ್ತಲ್ಲ, ಆ ಚಾಣಿಯಿಂದ ಸೋಸ್ಕೊಂಡಿದ್ದೀನಿ ನೋಡಿ. ಇವಾಗ ಸಣ್ಣದಾಗಿ ಚಾಕುಲಿಂದ ಕಟ್ ಮಾಡ್ಕೋಬೇಕು ನೋಡಿ. ಲೇಯರ್ ಲೇಯರ್ ಆಗಿ ಬರಬೇಕಲ್ಲ ಲಚ್ಚ ಪರಾಟ, ಅದಕ್ಕೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಕೋಬೇಕು ನೋಡಿ. ಇವಾಗ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಚಾಕುಲಿಂದ ಈ ಥರ ತಕ್ಕೋಬೇಕು ನೋಡಿ. ಸ್ವಲ್ಪ ಕೆಳಗಡೆ ಎಲ್ಲ ಮೆತ್ಕೊಂಡಿರುತ್ತಲ್ಲ ಕಟ್ಟಿಗೆ, ಗ್ಯಾಸಿನ ಕಟ್ಟಿಗೆ ಮೆತ್ಕೊಂಡಿರುತ್ತಲ್ಲ, ಅದಕ್ಕೆ ಹವಳಿಗೆ ತೆಗಿಬೇಕು. ಜಾಸ್ತಿ ಟೈಮ್ ಹಿಡಿಯುತ್ತೆ, ಪೇಷನ್ಸ್ ಇಟ್ಟು ಮಾಡ್ಕೋಬೇಕು ನೋಡಿ. ಈ ಲಚ್ಚ ಪರಾಟ ತುಂಬ ಚೆನ್ನಾಗಾಗುತ್ತೆ, ಲೇಯರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನು ಎಷ್ಟು ಹವಳುಗೆ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಮಾಡಬೇಕು, ತುಂಬ ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ಮೆತ್ಕೊಂಡಂಗೆ ಅನಿಸುತ್ತೆ, ಆದರೆ ನಾವು ರೆಡಿ ಮಾಡ್ಕೊಂಡ್ಮೇಲೆ ಎಲ್ಲ ಬಿಟ್ಕೊಳ್ಳುತ್ತೆ, ತುಂಬ ಲೇಯರಾಗಿ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಹೋಳಿಗೆ ಮಾಡ್ಕೋಬೇಕು ಸ್ಲೋ ಆಗಿ ನೋಡಿ. ಇವಾಗ ನಾನೆಲ್ಲ ತಕ್ಕೋತಾ ಇದ್ದೀನಲ್ಲ, ಈ ಥರ ತಕ್ಕೋಬೇಕು. ಇದಕ್ಕೆ ಸ್ವಲ್ಪ ಟೈಮ್ ಬೇಕು, ಬೇರೆ ಎಲ್ಲ ಪರಾಟಕ್ಕೆ ಅಷ್ಟು ಟೈಮ್ ಹತ್ತಲ್ಲ ನೋಡಿ. ಇದು ಒಂದು ಪರಾಟಕ್ಕೆ ಸ್ವಲ್ಪ ಟೈಮ್ ಬೇಕು, ಲೇಯರ್ ತುಂಬ ಬರುತ್ತೆ, ಇದು ತುಂಬ ಚೆನ್ನಾಗಿ ಕಾಣುತ್ತೆ, ಅದಕ್ಕೆ ಸ್ವಲ್ಪ ಟೈಮ್ ಬೇಕು ಇದಕ್ಕೆ ನೋಡಿ. ರೆಡಿ ಮಾಡ್ಕೊಂಡಿದ್ದೀನಿ, ಈ ಥರ ರೆಡಿ ಮಾಡಬೇಕು. ಇವಾಗ ತಕ್ಕೋತೀನಿ ನೋಡಿ, ನಾನು ಎಲ್ಲ ತಕ್ಕೊಂಡೆ ನೋಡಿ, ಒಂದೇ ಕಡೆ ಇದು ಮಾಡಿಕೊಂಡು. ಇವಾಗ ನೋಡಿ ಈ ಥರ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ತುಪ್ಪ ಹಚ್ಕೋಬೇಕು ಫ್ರೆಂಡ್ಸ್, ಸ್ಕಿಪ್ ಆಯಿತು ಅದು. ಮೇಲ್ಗಡೆ ಸ್ವಲ್ಪ ತುಪ್ಪ, ಇನ್ನೊಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಚೆನ್ನಾಗಿ ಎಳ್ಕೋಬೇಕು ನೋಡಿ. ಈ ಥರ ಎಳ್ಕೋತಾ ಇದ್ದೀನಿ ನಾನು, ಸ್ವಲ್ಪ ಕೈಲಿಂದ ಇದು ಮಾಡ್ಕೋಬೇಕು ನೋಡಿ. ಕೈಲಿಂದ ಎಳ್ಕೊಡ್ತಾ ಇದ್ದೀನಿ. ಎಳ್ಕೊಂಡು ಇವಾಗ ಮತ್ತೆ ರೌಂಡಾಗಿ ನಾವು ಸುತ್ಕೋಬೇಕು. ಇವಾಗ ಚೆನ್ನಾಗಿ ಸ್ವಲ್ಪ ಟೈಮ್ ಹಿಡಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಲೇಯರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಈ ಥರ ನಾನು ಸುತ್ಕೋತಾ ಇದ್ದೀನಿ ನೋಡಿ. ನೋಡಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಸುತ್ಕೋಬೇಕು. ಲೇಯರ್ ಲೇಯರಾಗಿ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸರಿ ಟ್ರೈ ಮಾಡಿ. ಲಾಸ್ಟಿಗೆ ಸ್ವಲ್ಪ ಹಿಟ್ಟಿರುತ್ತಲ್ಲ, ಅದು ಕೆಳಗಡೆ ಹಾಕಿ ಒತ್ಕೋಬೇಕು ನೋಡಿ. ಕೆಳಗಡೆ ಹಾಕಿ ಒತ್ಕೊಂಡು ಈ ಥರ ರೆಡಿ ಮಾಡಿಕೊಂಡು ಇಟ್ಕೋಬೇಕು. ಒಂದು ಬಟ್ಟೆ ಮುಚ್ಕೊಂಡು ಇಟ್ಕೋಬೇಕು, ಇಲ್ಲಾಂದರೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಚ್ಚಿದ್ದೀನಿ ನೋಡಿ.
ಇಲ್ಲ ಅಂದರೆ ನಾವು ಹಾಗೆ ಇಟ್ಟೆ ಅಂದರೆ ಮೇಲ್ಗಡೆ ಎಲ್ಲ ಆರುತ್ತೆ ಎಲ್ಲ, ಸ್ವಲ್ಪ ಗಟ್ಟಿ ಆದಂಗೆ ಅನಿಸುತ್ತೆ. ಅದಕ್ಕೆ ಒಂದು ಬಟ್ಟೆ ಹಚ್ಕೊಂಡ್ರೆ, ಬಟ್ಟೆ ಇಟ್ಟು ಮುಚ್ಕೊಂಡಿಟ್ರೆ ಸಾಕು. ಇವಾಗ ನೋಡಿ, ಎರಡನೇ ಪರೋಟ ತಗೋತೀನಿ. ಎರಡನೇ ಲಚ್ಚ ಪರೋಟ ಹೇಗೆ ಮಾಡೋದೆಂದು ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ, ನಾನೆಲ್ಲ ಇದು ಚಪಾತಿ ಮಾಡ್ಕೊಂಡ್ನಲ್ಲ, ಚಪಾತಿ ಮಾಡ್ಕೊಂಡ್ಮೇಲೆ 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಖಾರ ಹಾಕ್ಕೊಂಡಿದ್ದೀನಿ ನೋಡಿ, 1 ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ. ಮತ್ತು ಮ್ಯಾಗಿ ಮಸಾಲ ಹಾಕೋಬೇಕು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಈ ಥರ ಮಸಾಲ ಪರೋಟ ತುಂಬ ಇಷ್ಟ ಆಗುತ್ತೆ ಮ್ಯಾಗಿ ಮಸಾಲ ಹಾಕಿದ್ರೆ. ಅದ್ರ ಮೇಲೆ ಸ್ವಲ್ಪ ಏನಂತೀರ, ಕಸ್ತೂರಿ ಮೆಂತಿ ಹಾಕ್ಕೊಂಡಿದ್ದೀನಿ, ಸಾರಿ, ಕಸ್ತೂರಿ ಮೆಂತಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಡೆ ಚೆನ್ನಾಗಿ ಫ್ರೆಶ್ ಮಾಡ್ಕೋತಾ ಒರೆಸ್ಬೇಕು ನೋಡಿ, ಚೆನ್ನಾಗಿ ಎಲ್ಲ ಕಡೆ ಒರೆಸ್ಬೇಕು. ಇವಾಗ ನೋಡಿ, ಚೆನ್ನಾಗಿ ಒರೆಸ್ಕೊಂಡು ಈ ಥರ ಮಡ್ಚ್ಕೋತಾ ಇದ್ದೀನಿ. ಒಂದು ಇಂಚು ಒಂದು ಇಂಚು ಬಿಟ್ಟು ಈ ಥರ ಮಡ್ಚ್ಕೋತಾ ಹೋಗಬೇಕು. ನೋಡಿ, ನಿಮಗೆ ಕಾಣಿಸ್ತಾ ಇದೆ ನಾನು ಯಾವ ಥರ ಮಡ್ಚ್ಕೋತಾ ಇದ್ದೀನಂತ. ಈ ಥರ ಮಡ್ಚ್ಕೊಂಡು ಮತ್ತೆ ರೌಂಡಾಗಿ ಸುತ್ಕೋಬೇಕು ನೋಡಿ. ಸುತ್ಕೊಂಡು ಲಾಸ್ಟಿಗಿರುತ್ತಲ್ಲ ಅದು ಮತ್ತೆ ಕೆಳಗಡೆ ಒತ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇದನ್ನು ಆ ಥರನೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ತುಂಬ ಚೆನ್ನಾಗಿ ಲೇಯರು ಚೆನ್ನಾಗಿ ಬರುತ್ತೆ ನೋಡಿ. 2 ಲಚ್ಚ ಪರೋಟ ರೆಡಿ ಆಯಿತು. ಇವಾಗ ನೋಡಿ ಫ್ರೆಂಡ್ಸ್, ನಾನು ಮೂರನೇ ಲಚ್ಚ ಪರೋಟ ಹೇಗೆ ಮಾಡೋದೆಂದು ತೋರಿಸ್ತೀನಿ ನೋಡಿ. ಇವಾಗ ಚಪಾತಿ ಮಾಡಿಕೊಂಡೆ, ರೆಡಿ ಮಾಡಿಕೊಂಡೆ. ಇವಾಗ ನೋಡಿ, ಮತ್ತೆ ಮೇಲ್ಗಡೆ 2 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಮತ್ತು ಅದ್ರ ಮೇಲೆ ನಾನು ಮಸಾಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಈರುಳ್ಳಿ ಮಸಾಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದು ಎಲ್ಲ ಕಡೆ ಚೆನ್ನಾಗಿ ಹಚ್ಕೋಬೇಕು ನೋಡಿ. ಹಾಕೋತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಕಡೆ ಹಾಕೋಬೇಕು. ಹಾಕ್ಕೊಂಡು ಇವಾಗ ಸೆಂಟ್ರಲ್ಲಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಷ್ಟು ಸ್ವಲ್ಪ ನಾನು ಆವಾಗಲೇ ಕಟ್ ಮಾಡ್ಕೊಂಬೋದಿತ್ತು, ಮಾಡಿಲ್ಲ. ಈಗ ಕಟ್ ಮಾಡಿಕೊಂಡ್ರು ಚೆನ್ನಾಗೇ ಇರುತ್ತೆ. ಹಾಕ್ಕೊಂಡ್ಮೇಲೆ ಕಟ್ ಮಾಡ್ಕೊಂಡು ಭೀ ನೋಡಿ ಕೋನ್ ಥರ ಮಾಡ್ಕೋಬೇಕು ನೋಡಿ. ರೌಂಡಾಗಿ ಸುತ್ಕೊಂಡ್ರೆ ಇವಾಗ ಕೋನ್ ಆದಂಗೆ ಆಗುತ್ತೆ ನೋಡಿ. ಕೋನ್ ಆದಮೇಲೆ ಇವಾಗ ಈ ಥರ ಫ್ರೆಶ್ ಮಾಡ್ಕೋಬೇಕು. ಫ್ರೆಶ್ ಮಾಡ್ಕೊಂಡ್ಮೇಲೆ ಇದನ್ನು ತುಂಬ ಚೆನ್ನಾಗಾಗುತ್ತೆ. ಲೇಯರು ಅಷ್ಟು ಲೇಯರ್ ಬರಲ್ಲ, ಆದರೆ ಟೇಸ್ಟ್ ಮಾತ್ರ ಚೆನ್ನಾಗಾಗುತ್ತೆ. ಸ್ವಲ್ಪ ಲೇಯರ್ ಬರುತ್ತೆ ಇದಕ್ಕೆ ನೋಡಿ. ಇದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡೆ ನಾನು. 3 ಲಚ್ಚ ಪರೋಟ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಹಾಗೆ ಬಟ್ಟೆ ಮುಚ್ಕೊಂಡು ಇಟ್ಕೊಳ್ಳಿ ಫ್ರೆಂಡ್ಸ್. ನಾನು ರೆಡಿ ಮಾಡ್ಕೊಂಡಾಗೆಲ್ಲ ಬಟ್ಟೆ ಮುಚ್ಕೊಂಡು ಇಟ್ಕೋತಾ ಇದ್ದೀನಿ, ಇಲ್ಲಾಂದರೆ ಮೇಲ್ಗಡೆ ಎಲ್ಲ ಆರ್ದಂಗೆ ಆಗುತ್ತೆ, ಗಟ್ಟಿ ಅನಿಸುತ್ತೆ. ಇವಾಗ ನೋಡಿ, ಮತ್ತೆ ನಾಲ್ಕನೇ ಲಚ್ಚ ಪರೋಟ ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಮೇಲ್ಗಡೆ 2 ಸ್ಪೂನ್ ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕ್ಕೊಂಡು ಸ್ವೀಟ್ ಲಚ್ಚ ಪರೋಟ ಮಾಡ್ಕೋತಾ ಇದ್ದೀನಿ ನೋಡಿ. ಇದು ನಾನು ಇವಾಗ 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಎಲ್ಲ ಕಡೆ ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ. ಇವಾಗ ಮತ್ತೆ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾನು ಅಲ್ಲಿ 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 ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಒಂಥರ ಲಚ್ಚ ಪರೋಟ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ರೌಂಡಾಗಿ ಮಾಡ್ಕೋತಾ ಬರ್ತಾ ಇದ್ದೀನಿ. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ರೌಂಡ್ ಮಾಡ್ಕೋತಾ ಬರಬೇಕು ನೋಡಿ. ಇದನ್ನು ತುಂಬ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ತುಂಬ ಚೆನ್ನಾಗಾಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ಈ ಥರ ಸ್ವಲ್ಪ ಸ್ವೀಟು ಚೆನ್ನಾಗಿ ಆಗುತ್ತೆ, ಮಕ್ಕಳಿಗೂ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸಲ್ಲೂ ಕೊಟ್ಟರು ಸ್ಮೂತಾಗಿರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಒಂಥರ ಈ ಥರನೂ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮೇಲ್ಗಡೆ ಇದನ್ನು ರೆಡಿ ಮಾಡಿ ಇಟ್ಕೋತೀನಿ ನೋಡಿ. ಹಿಟ್ಟು ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ ಸಕ್ಕರೆ ಹಾಕಿದ್ದೀನಲ್ಲ, ಅದು ಸ್ವಲ್ಪ ಜಿಗಿ ಜಿಗಿ ಇದು ಆಗ್ದಂಗೆ ಆಗುತ್ತಂತೆ. ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ 5ನೇ ಲಚ್ಚ ಪರೋಟ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಆಲೂಗಡ್ಡೆ ತೊಗೊಂಡು ಬೇಯಿಸ್ಕೊಂಡು ಸಿಪ್ಪೆ ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಗೀಚ್ಕೋತಾ ಇದ್ದೀನಿ. ಗೀಚ್ಕೊಂಡ್ಮೇಲೆ ಇವಾಗ 1 ಸ್ಪೂನ್ ಖಾರ ಹಾಕ್ಕೊಂಡಿದ್ದೀನಿ. ಧನಿಯಾ ಮಸಾಲ, ಜೀರಾ ಮಸಾಲ ಮತ್ತು ಗರಂ ಮಸಾಲ, ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಲಸ್ಕೋಬೇಕು. ಇದಕ್ಕೆ ತುಪ್ಪ ಹಾಕ್ತಾಯಿಲ್ಲ ನಾನು, ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಪಲ್ಯನೂ ಮಾಡ್ಕೋಬೋದು. ಟೈಮ್ ಇಲ್ಲ ಅಂದರೆ ಈ ಥರನೇ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಪಲ್ಯ ಮಾಡ್ಕೊಂಬ ಅವಶ್ಯಕತೆ ಇಲ್ಲ, ಈ ಥರ ಮಾಡಿದ್ರೂ ತುಂಬ ಚೆನ್ನಾಗಾಗುತ್ತೆ ನೋಡಿ. ಇವಾಗೆಲ್ಲ ಚೆನ್ನಾಗಿ ಎಲ್ಲ ಕಡೆ ಒರೆಸ್ಕೋಬೇಕು. ಇದಕ್ಕೆ ಸ್ವಲ್ಪ ನೀವು ಕಸ್ತೂರಿ ಮೆಂತಿ ನಾನು ಕಸ್ತೂರಿ ಮೆಂತಿ ಹಾಕ್ಕೊಂಡಿದ್ದೀನಿ. ನೀವು ಕಸ್ತೂರಿ ಮೆಂತಿ ಹಾಕ್ಕೊಂಡಿಲ್ಲ ಅಂದರೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರು ನಡೆಯುತ್ತೆ. ನಾನು ಇವತ್ತು ಕೊತ್ತಂಬರಿ ಯೂಸ್ ಮಾಡಿಲ್ಲ, ಕಸ್ತೂರಿ ಮೆಂತಿನೇ ಹಾಕ್ಕೊಂಡಿದ್ದೀನಿ ನೋಡಿ ಎಲ್ಲದಕ್ಕೂ. ಇವಾಗ ನೋಡಿ ಇದೇ ಥರ ಒಂದು ಮೊದಲೊಂದು ಮಾಡಿದ್ನಲ್ಲ ಅದೇ ಥರ ಮಡ್ಚ್ಕೊಂಡಿದ್ದೀನಿ ನೋಡಿ. ಮಡ್ಚ್ಕೊಂಡು ಚೆನ್ನಾಗಿ ಇದು ಮಾಡಬೇಕು. ಈ ಥರ ಮಾಡ್ಕೊಂಡಿದ್ದೀನಿ. ನಾನು ಮಸಾಲ ಪರಾಟ ಮಾಡ್ಕೊಂಡಿದ್ದೀನಲ್ಲ ಅದೇ ಥರ ಮಡ್ಚ್ಕೊಂಡಿದ್ದೀನಿ ನೋಡಿ ಇದನ್ನು. ಇವಾಗ ನೋಡಿ ಎಲ್ಲ ಪರಾಟ ಲಚ್ಚ ಪರಾಟ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಸಿಂಪಲ್ ಲಚ್ಚ ಪರಾಟ ಲೇಯರ್ ಲೇಯರ್, ಇದಕ್ಕೆ ತುಂಬ ಲೇಯರ್ ಬರುತ್ತೆ. ಮೇಲ್ಮೇಲೆ ಜಾಸ್ತಿ ಒತ್ತಿಬಿಟ್ಟು ಲಟ್ಟಿಸ್ಬಾರ್ದು, ಮೇಲ್ಮೇಲೆ ಲಟ್ಟಿಸ್ಕೋಬೇಕು ನೋಡಿ. 5 ಲಚ್ಚ ಪರಾಟದಲ್ಲಿ ಈ ಲಚ್ಚ ಪರಾಟಕ್ಕೆ ಲೇಯರ್ ತುಂಬ ಲೇಯರ್ ಬರುತ್ತೆ ಇದು ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಜಾಸ್ತಿ ತೆಳ್ಳಗೂ ಲಟ್ಟಿಸ್ಕೋಬಾರ್ದು, ಅಷ್ಟು ದಮ್ ಲಟ್ಟಿಸ್ಕೋಬಾರ್ದು, ಮೀಡಿಯಮ್ ಆಗಿರ್ಬೇಕು ನೋಡಿ. ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ತವಾ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಚ್ಕೋತೀನಿ ನೋಡಿ. ಇವಾಗ ನಾನು ತುಪ್ಪನಾದರೂ ಹಚ್ಕೊಳ್ಳಿ, ಇಲ್ಲ ಅಂದರೆ ಎಣ್ಣೆನಾದರೂ ಹಚ್ಕೊಳ್ಳಿ, ಹಾಗೇನಿಲ್ಲ, ಆಪ್ಷನಲ್. ನಾನು ತುಪ್ಪ ಹಚ್ಕೋತಾ ಇದ್ದೀನಿ. ಮೇಲ್ಗಡೆ ಮತ್ತೆ ಸ್ವಲ್ಪ ತುಪ್ಪ ಹಚ್ಚಿ ಚೆನ್ನಾಗಿ ಎರಡು ಮಗ್ಳು ಲೋ ಫ್ಲೇಮಲ್ಲೂ ಇಡಬಾರ್ದು, ಜಾಸ್ತಿ ಹೈ ಫ್ಲೇಮಲ್ಲೂ ಇಡಬಾರ್ದು, ಮೀಡಿಯಮ್ ಇಟ್ಟು ಬೇಯಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಬರುತ್ತೆ. ಲೇಯರ್ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ ನೋಡಿ. ಲೇಯರ್ ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಬರುತ್ತೆ. ಲಚ್ಚ ಪರೋಟ ತುಂಬ ಚೆನ್ನಾಗಾಗುತ್ತೆ. ಗ್ರೇವಿ ಮತ್ತು ಪಲ್ಯ ಯಾವುದಾದ್ರೂ ಪಲ್ಯ ಮಾಡಿಕೊಂಡ್ರೆ ಅದ್ರ ಪಲ್ಯ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ಇದು ಟೇಸ್ಟು ಚೆನ್ನಾಗಾಗುತ್ತೆ. ಇವಾಗ ನೋಡಿ ನಾನು ಎರಡು ಮಗಳು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಲೇಯರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡಿ, ರೆಡಿಯಾಗಿದೆ. ಸಿಂಪಲ್ ಲಚ್ಚ ಪರೋಟ ರೆಡಿಯಾಗಿದೆ. ಲೇಯರ್ ತುಂಬ ಇರುತ್ತೆ ಇದಕ್ಕೆ. ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ತಾಟಲ್ಲಿ ತಕ್ಕೋತೀನಿ ನೋಡಿ. ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ನಾನು ತಕ್ಕೋತೀನಿ ನೋಡಿ, ತಕ್ಕೊಂಡೆ. ಮತ್ತು ಮಸಾಲ ಲಚ್ಚ ಪರೋಟ ಮಾಡ್ಕೊಳ್ಳೋಣ. ಇದನ್ನು ಹಾಗೆ ಫ್ರೆಂಡ್ಸ್, ಮಸಾಲ ಲಚ್ಚ ಪರೋಟನೂ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹಿಟ್ಟು ಹಚ್ಕೊಂಡು ನಾನು ಎಲ್ಲ ಲಟ್ಟಿಸ್ಕೊತಾ ಇದ್ದೀನಿ. ಮೇಲ್ಮೇಲೇ ಲಟ್ಟಿಸ್ಬೇಕು, ಜಾಸ್ತಿನೂ ಫ್ರೆಶ್ ಮಾಡಿ ಲಟ್ಟಿಸ್ಬಾರ್ದು ನೋಡಿ, ಯಾಕಂದರೆ ಲೇಯರ್ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೆ ಮೇಲ್ಮೇಲೆ ಲಟ್ಟಿಸ್ಕೊತಾ ಇರಬೇಕು ನೋಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರನೇ ಸ್ವಲ್ಪ ಸ್ವಲ್ಪ ಲಟ್ಟಿಸ್ಕೋಬೇಕು. ಇವಾಗ ನೋಡಿ, ಇದನ್ನು ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಎಲ್ಲ ಥರ ಒಂದೊಂದು ಥರ ಲಚ್ಚ ಪರಾಟ ಮಾಡಿಕೊಂಡು ಲಂಚ್ ಬಾಕ್ಸು ಮತ್ತು ಇಲ್ಲಾಂದರೆ ಮನೆಯಲ್ಲಿ ಡಿನ್ನರ್ ಟೈಮಲ್ಲೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ. ನಮ್ಮ ಮನೇಲಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು. ನಾನು 5 ಥರ ಒಂದೇ ಸರಿ ಮಾಡಿದ್ದೆ, ತುಂಬ ಇಷ್ಟಪಟ್ಟರು, ಎಲ್ಲರೂ ತಿಂದರು ನೋಡಿ. ಮತ್ತೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಚ್ಕೊಂಡು ಚೆನ್ನಾಗಿ ಎರಡು ಮಗ್ಳು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಸ್ಮೂತ್ ಆಗುತ್ತೆ, ಚೆನ್ನಾಗಾಗುತ್ತೆ ನೋಡಿ. ಇದನ್ನು ಚೆನ್ನಾಗಾಗುತ್ತೆ. ನಿಮಗೆ ಮಕ್ಕಳಿಗೆ ಬೇಕಾದರೆ ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ ನೋಡಿ. ಲೇಯರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದನ್ನು ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಇವಾಗ ಮಸಾಲ ಲಚ್ಚ ಪರಾಟನೂ ರೆಡಿ ಆಯಿತು. ಇದು ತಕ್ಕೊಂಡು ಇವಾಗ ಮತ್ತೆ ಈರುಳ್ಳಿ ಲಚ್ಚ ಪರಾಟ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಕೈಲಿಂದ ಒತ್ಕೋಬೇಕು. ಕೈಲಿಂದ ಒತ್ಕೊಂಡು ಸ್ವಲ್ಪ ಮೇಲ್ಮೇಲೆ ಲಟ್ಟಿಸ್ಕೋಬೇಕು ನೋಡಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ಈರುಳ್ಳಿ ಇರುತ್ತಲ್ಲ, ಇಲ್ಲ ಅಂದರೆ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಜಾಸ್ತಿ ಏನಿಲ್ಲ, ಸ್ವಲ್ಪ ಮೇಲ್ಮೇಲೆ ಲಟ್ಟಿಸ್ಕೊಂಡು ಬಿಡಬೇಕು ಇದಕ್ಕೆ ನೋಡಿ. ಇವಾಗ ತವಾ ಮೇಲೆ ಹಾಕಿ ಚೆನ್ನಾಗಿ ಎರಡು ಮಗ್ಳು ಚೆನ್ನಾಗಿ ಬೇಯಿಸ್ಬೇಕು ನೋಡಿ. ಇವಾಗ ನೋಡಿ, ನಾನು ಎರಡು ಮಗ್ಳು ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಇದಕ್ಕೆ ಮತ್ತೆ ಸ್ವಲ್ಪ ತುಪ್ಪ, ಮೇಲ್ಗಡೆ ತುಪ್ಪ ಹಚ್ಕೋಬೇಕು. ಎರಡು ಮಗ್ಗಲು ತುಪ್ಪ ಹಚ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಇದನ್ನು ರೆಡಿ ಆಯಿತು. ಇವಾಗ ನೋಡಿ, ನಾನು ಸ್ವೀಟ್ ಲಚ್ಚ ಪರಾಟ ಮಾಡ್ಕೋತಾ ಇದ್ದೀನಿ. ಇದನ್ನು ಎಲ್ಲ ಲಚ್ಚ ಪರಾಟ ಅಷ್ಟೇ ಮೇಲ್ಮೇಲೆ ಲಟ್ಟಿಸ್ಬೇಕು, ಜಾಸ್ತಿ ಫ್ರೆಶ್ ಮಾಡಿ ಜೋರು ಹಾಕಿ ಲಟ್ಟಿಸ್ಬಾರ್ದು ನೋಡಿ. ಇವಾಗ ನೋಡಿ, ಇದನ್ನು ರೆಡಿ ಆಯಿತು. ಮತ್ತು ಇದನ್ನು ಚೆನ್ನಾಗಿ ಬೇಯಿಸ್ಕೋತಾ ಇದ್ದೀನಿ. ಇವಾಗ ತುಪ್ಪ ಹಚ್ಚಿ ಎರಡು ಮಗ್ಳು ಚೆನ್ನಾಗಿ ತುಪ್ಪ ಹಚ್ಕೋತೀನಿ. ತುಪ್ಪ ಹಚ್ಕೊಂಡು ಬೇಯಿಸ್ಕೋಬೇಕು. ಇದು ಆಲೂ ಪರಾಟ, ಆಲೂ ಲಚ್ಚ ಪರಾಟ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೇನು ಅಷ್ಟು ಲೇಯರ್ ಬರಲ್ಲ ಫ್ರೆಂಡ್ಸ್, ಆದರೆ ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ನೋಡಿ. ನನ್ನ ಮಗನಿಗೆ ತುಂಬ ಇಷ್ಟ ಆಯಿತು ಆಲೂ ಲಚ್ಚ ಪರಾಟ, ತುಂಬ ಇಷ್ಟ ಆಯಿತು ಅವನಿಗೆ.
ಸ್ವಲ್ಪ ಮಕ್ಕಳಿಗೆ ಬೇಕಾದರೆ ನಾನು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ. ದೊಡ್ಡವ್ರಿಗಾದರೆ ಎಷ್ಟು ಖಾರ ಬೇಕು ನೋಡಿ ಅಷ್ಟು ಹಾಕಿ. ಇವಾಗ ನೋಡಿ ಸ್ವೀಟ್ ಲಚ್ಚ ಪರಾಟನೂ ರೆಡಿ ಆಯಿತು. ಮತ್ತು ನಾನು ಆಲೂ ಲಚ್ಚ ಪರಾಟ ಬೇಯಿಸ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಲ್ಲ, ಆವಾಗಲೂ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ ಎರಡು ಮಗ್ಗಲು. ನೋಡಿ ಫ್ರೆಂಡ್ಸ್, ಇವಾಗ ಆಲೂ ಲಚ್ಚ ಪರಾಟನೂ ರೆಡಿ ಆಯಿತು. ಇದೇನು ಅಷ್ಟು ಲೇಯರ್ ಬರಲ್ಲ, ನಾನು ಹೇಳಿದ್ದೀನಲ್ಲ ಅಷ್ಟು ಲೇಯರ್ ಬರಲ್ಲ ಇದಕ್ಕೆ. ಇವಾಗ ನೋಡಿ ನಾನು 5 ಥರ ಲಚ್ಚ ಪರಾಟ ಹೇಗೆ ಮಾಡಿದ್ದೀನಂತ ತೋರಿಸಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ದೆ ನೋಡ್ತಾಯಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಮ್ಮ ಮನೇಲಂತೂ ತುಂಬ ಎಂಜಾಯ್ ಮಾಡಿ ತುಂಬ ಇಷ್ಟಪಟ್ಟು ತಿಂದರು. ಎಲ್ಲ ಪರಾಟನೂ ಖಾಲಿ ಮಾಡಿದ್ವಿ ನಾವು. ಒಂದೊಂದು ಪರಾಟ ಮಾಡ್ಕೊಂಡಿದ್ದೆ ನಾನು. 5 ಥರ ಪರಾಟ ಮಾಡ್ಕೊಂಡಿದ್ದೆ. ಎಲ್ರಿಗೂ ಯಾವ್ದು ಪರಾಟ ಬೇಕು ನೋಡಿ ಅದು ಪರಾಟ ತೊಗೊಂಡು ಇಷ್ಟಪಟ್ಟು ತಿಂದರು. ನಿಮ್ಮ ಮನೆಯಲ್ಲೂ ಹಾಗೇ ತಿಂತಾರೆ ಅಂದ್ಕೊಂಡಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ನೋಡಿ, ಪೂರ್ತಿ ವಿಡಿಯೋ ನೋಡಿ ನಾನು ಹೇಗೆ ಮಾಡಿದ್ದೀನಂತ ಆ ಥರ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಲೇಯರ್ ಲೇಯರ್ ಆಗಿ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ತಟ್ಕೋಬೇಕು, ತುಂಬ ಲೇಯರ್ ಬರುತ್ತೆ ನೋಡಿ ಫ್ರೆಂಡ್ಸ್. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.